Good evening friends. ಈಗ ಮತ್ತೊಮ್ಮೆ ನಾವು formation of adjectives from nouns, ಅಂದರೆ ನಾಮಪದಗಳಿಂದ ವಿಶೇಷಣಗಳ ರಚನೆ ಮಾಡೋಣ. ನಾಮಪದಗಳಿಂದ ವಿಶೇಷಣಗಳನ್ನು ರಚನೆ ಮಾಡೋದನ್ನು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ನನಗೆ ಯೂಟ್ಯೂಬ್ ಹೇಳ್ತದೆ, 98% ನೋಡ್ತಾ ಇದ್ದೀರಾ, subscribe ಮಾಡ್ತಾಯಿಲ್ಲ. ಕೇವಲ 2% subscribe ಮಾಡಿ ನೋಡ್ತಾಯಿದ್ದೀರಾ. ನೀವು subscribe ಮಾಡಿದ್ರೆ ನಿಮಗೆ ಯೂಟ್ಯೂಬು ಚಾನಲ್ಲು ಬೇರೆಯವರಿಗೆ ಕಲಿಸುತ್ತೆ, ತಿಳಿಸುತ್ತೆ. ಅವರು ಕೂಡ ನಿಮಗೆ ಇಂಗ್ಲೀಷನ್ನು ಕನ್ನಡದಲ್ಲಿ ಕಲಿಬೋದು ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು subscribe ಮಾಡಿ, ಸಹಾಯ ಮಾಡಿ. ಇವತ್ತಿನ ಮೊದಲನೇ ನೌನು ಕಾಮಿಡಿ. ಕಾಮಿಡಿ ಅಂದರೆ ವಿನೋದ. ವಿನೋದ ಅನ್ನೋದು ನಾಮಪದವಾಗಿದೆ. The adjective of comedy is comic. Comic ಅಂದರೆ ವಿನೋದದ ಅಥವಾ ಹಾಸ್ಯದ. ಇಲ್ಲಿ ವಿನೋದದ ಅಥವಾ ಹಾಸ್ಯದ ಎನ್ನುವುದು ವಿಶೇಷಣವಾಗಿವೆ. ನೆಕ್ಸ್ಟು ನೌನ್ ಇದು ಕಂಫರ್ಟ್. ಕಂಫರ್ಟ್ ಅಂದರೆ ಸೌಖ್ಯ ಅಂತ ನಾಮಪದ ಆಗಿದೆ. ಕಂಫರ್ಟು ಅಂದರೆ ಅರ್ಥ ಸೌಖ್ಯ. ಇಲ್ಲಿ ಸೌಖ್ಯ ಅನ್ನೋದು ನಾಮಪದವಾಗಿದೆ. The adjective comfort is comfortable ಅಂದರೆ ಅರ್ಥ ಸೌಖ್ಯ, ಸುಖಕರವಾದ. ಸುಖಕರವಾದ ಎನ್ನುವುದು ವಿಶೇಷಣವಾಗಿದೆ. Next noun is commerce. Commerce ಅಂದರೆ ವ್ಯಾಪಾರ. ವ್ಯಾಪಾರ ಎನ್ನುವುದು ನಾಮಪದವಾಗಿದೆ. The adjective of commerce is commercial. Commercial ಅಂದರೆ ವ್ಯಾಪಾರಿ. ವ್ಯಾಪಾರಿ ಅನ್ನುವುದು ವಿಶೇಷಣವಾಗಿದೆ. Next noun is conscience. Conscience. Next noun is conscience ಅಂದರೆ ಪ್ರಜ್ಞೆ. ಪ್ರಜ್ಞೆ ಅನ್ನೋದು ನಾಮಪದವಾಗಿದೆ. The adjective of conscience is conscious ಅಂದರೆ ಪ್ರಜ್ಞೆಯುಳ್ಳ. ಇಲ್ಲಿ ಪ್ರಜ್ಞೆಯುಳ್ಳ ಅನ್ನುವುದು ವಿಶೇಷಣವಾಗಿದೆ. ಅಂದರೆ ನಿಮಗೆ ಪ್ರಜ್ಞೆ ಇದ್ದರೆ ಅದಕ್ಕೆ ಹೇಳಬೇಕು ಕಾನ್ಷಿಯಸ್. ನೀವು ಪ್ರಜ್ಞೆಯಿಂದ ಕೆಲಸ ಮಾಡ್ತಾಯಿದ್ರೆ ಅದು ಕೇಳಬೇಕು ಕಾನ್ಷಿಯಸ್ ಅನ್ಬೇಕು. ಅಂದರೆ ಅರ್ಥ ಪ್ರಜ್ಞೆಯುಳ್ಳ ಅಂತ ಆಗುತ್ತೆ. ಇದು ವಿಶೇಷಣವಾಗಿದೆ. ನೆಕ್ಸ್ಟು ನೌನ್ ಇದು ಕರೇಜ್. ಕರೇಜ್ ಅಂದರೆ ಧೈರ್ಯ. ಧೈರ್ಯ ಅನ್ನೋದು ನಾಮಪದವಾಗಿದೆ. The adjective of courage is courageous ಅಂದರೆ ಧೈರ್ಯಶಾಲಿ. ಧೈರ್ಯಶಾಲಿ ಅಂದರೆ ಅರ್ಥ ಕರೇಜ್. ಇದು ಧೈರ್ಯಶಾಲಿ ಅನ್ನೋದು ವಿಶೇಷಣವಾಗಿದೆ. ನೆಕ್ಸ್ಟು ನೌನು ಇದು ಡ್ಯೂಟಿ. ಡ್ಯೂಟಿ ಅಂದರೆ ಕರ್ತವ್ಯ. ಕರ್ತವ್ಯ ಎನ್ನುವುದು ನಾಮಪದವಾಗಿದೆ. The adjective of duty is dutiful. Dutiful ಅಂದರೆ ಕರ್ತವ್ಯ ನಿರತ. ಕರ್ತವ್ಯ ನಿರತ ಅನ್ನೋದು ವಿಶೇಷಣವಾಗಿದೆ. ನೆಕ್ಸ್ಟು ನೌನ್ ಇದು ಕವಾರ್ಡ್. ಕವಾರ್ಡ್ ಹೇಡಿ. ಹೇಡಿ ಅನ್ನೋದು ನಾಮಪದವಾಗಿದೆ. The adjective of coward is cowardly ಅಂದರೆ ಹೇಡಿತನದ. ಹೇಡಿತನದ ಎನ್ನುವುದು ವಿಶೇಷಣವಾಗಿದೆ. ನಂತರ ಕ್ರೈಮ್ ಅನ್ನೋದು ಅಪರಾಧ. ಅಪರಾಧ ಎನ್ನುವುದು ನಾಮಪದವಾಗಿದೆ. The adjective of crime is criminal. Criminal ಅಂದರೆ ಅರ್ಥ ಅಪರಾಧಕ್ಕೆ ಸಂಬಂಧಿಸಿದ ಅಂತ ಅರ್ಥ ಬರುತ್ತೆ. ಅಪರಾಧಕ್ಕೆ ಸಂಬಂಧಿಸಿದ ಅನ್ನೋದು ವಿಶೇಷಣವಾಗಿದೆ. ನೆಕ್ಸ್ಟು ನೌನು ಇದು ಡೇಂಜರ್. ಡೇಂಜರ್ ಅಪಾಯ. ಅಪಾಯ ಎನ್ನುವುದು ನಾಮಪದವಾಗಿದೆ. The adjective of danger is dangerous ಅಂದರೆ ಅರ್ಥ ಅಪಾಯಕಾರಿ. ಅಪಾಯಕಾರಿ ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಡೇ. ಡೇ ದಿನ. ದಿನ ಅನ್ನೋದು ನಾಮಪದವಾಗಿದೆ. The adjective of day is daily. Daily ಅಂದರೆ ದಿನಾಲು. ದಿನಾಲಿ ಅನ್ನೋದು ವಿಶೇಷಣ ಆಗಿದೆ. ಡೈಲಿ ಅಂದರೆ ಅರ್ಥ ದಿನಾಲು ಅಥವಾ ಪ್ರತಿದಿನ ಅಂತ ಆಗುತ್ತೆ. ಇದು ಪ್ರತಿದಿನ ಅಥವಾ ದಿನಾಲು ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಡೆವಿಲ್. ಡೆವಿಲ್ ಅಂದರೆ ರಾಕ್ಷಸ. The The adjective of devil is devilish. Devilish ಅಂದರೆ ಅರ್ಥ ರಾಕ್ಷಸೀಯ. ಇಲ್ಲಿ ರಾಕ್ಷಸೀಯ ಅನ್ನೋದು ವಿಶೇಷಣ ಆಗಿದೆ. Next and last verb noun ಇದು ಡ್ರಾಮಾ. ಡ್ರಾಮಾ ಅಂದರೆ ನಾಟಕ. ನಾಟಕ ಅಂದರೆ ನಾಮಪದವಾಗಿದೆ. The adjective of drama ಇದು ಡ್ರಾಮೆಟಿಕ್ ಅಂದರೆ ಅರ್ಥ ನಾಟಕೀಯ. ನಾಟಕೀಯ ಎನ್ನುವುದು ವಿಶೇಷಣ ಆಗಿದೆ. ಇಲ್ಲಿವರೆಗೂ ನೀವು ನೋಡ್ಕೊಂಡಿದ್ದೀರಾ, ತಿಳ್ಕೊಂಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳಿಂದ ವಿಶೇಷಣಗಳನ್ನು ತಿಳಿಯೋಣ. ಕ್ಷಮಿಸಿ, ಇಲ್ಲಿ ಕ್ರಿಯಾಪದ ಆಗಿದೆ. ಕ್ರಿಯಾಪದ ಅಲ್ಲ, ವಿಶೇಷಣ. ವಿಶೇಷಣ ಅಂದರೆ ಇಂಗ್ಲೀಷಲ್ಲಿ ಅಡ್ಜೆಕ್ಟಿವ್ ಅಂತ ಆಗುತ್ತೆ. ನಾಮಪದ ಅಂದರೆ ನೌನ್ ಆಗುತ್ತೆ. ನಾಳೆ ಬೆಳಗ್ಗೆ ಮತ್ತೊಮ್ಮೆ ನಾವು ಹೊಸ ಹೊಸ ನಾಮಪದಗಳಿಂದ ಹೊಸ ಹೊಸ ವಿಶೇಷಣಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನಮ್ಮ ಚಾನಲ್ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ, ತಿಳ್ಕೊತೀರ. ಹಾಗೆ ನೀವು ಮಾಡಿದರೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.